ಮೇಡಮ್, ನೀವು ತಿಳಿಸ್ಕೊಡ್ಬೇಕು. ಇವತ್ತು ನಾವು ಹೇಳ್ತೀವಿ ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲಿದ್ದಾರೆ, ತಮ್ಮದೇ ಆದಂಥ ಛಾಪು ಮೂಡಿಸ್ತಾ ಇದ್ದಾರೆ, ಸಾಧನೆ ಮಾಡ್ತಿದ್ದಾರೆ ಅಂತ. ಬಟ್ ಆ ಸಾಧನೆ ಅನ್ನೋ ಮೂರು ಅಕ್ಷರಗಳನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಯಾವುದೂ ಸುಲಭ ಸಾಧ್ಯ ಇಲ್ಲ. ಸೊ ಏನು ಹೇಳ್ತೀರಾ, ಆ ಜರ್ನಿಯನ್ನು ಹೇಗೆ ಸ್ವೀಕಾರ ಮಾಡಬೇಕು ಹೆಣ್ಮಕ್ಳು?
ಸಾಮಾನ್ಯ ನಾವು ಮಕ್ಕಳನ್ನ ಬೆಳೆಸುವಾಗ ಗಂಡು ಮಕ್ಕಳನ್ನೇ ಬೇರೆ ಥರ ಬೆಳೆಸ್ತೀವಿ, ಹೆಣ್ಮಕ್ಳನ್ನೇ ಬೇರೆ ಥರ ಬೆಳೆಸ್ತೀವಿ. ಹೆಣ್ಮಕ್ಳ ಬಗ್ಗೆ ತುಂಬ ಪ್ರೊಟೆಕ್ಟಿವ್ ಆಗಿ ಬೆಳೆಸ್ತೀವಿ. ಯಾಕಂದರೆ ಹೌದು, ಅವರನ್ನು ರಕ್ಷಣೆ ಮಾಡೋದು ಅಗತ್ಯ ಇಂದಿನ ಒಂದು ಕ್ರೂರ ಸಮಾಜದಲ್ಲಿ ಅನ್ನೋ ಒಂದು ಒಳ್ಳೆಯ ಪರಿಕಲ್ಪನೆ ಇದ್ದರೂ ಕೂಡ ಕೆಲವು ರೀತಿ ಬೆಳೆಸುವ ರೀತಿ ಇವತ್ತಿನ ಸಮಾಜದಲ್ಲಿ ಆಕೆ ತನ್ನ ಗಟ್ಟಿ ಸ್ಥಾನ ಮಾಡ್ಕೊಳ್ಳಿಕ್ಕೆ ಬಾಧಕ ಆಗ್ತದೆ. ಫಾರ್ ಎಕ್ಸಾಂಪಲ್, ಮನೆಗೆ ಬೇಗ ಬಂದ್ಬಿಡು ಅಂತ ಹೇಳೋದು, ಒಂದು ಕತ್ಲಾದ್ಮೇಲೆ ನೀನೆಲ್ಲೂ ಹೊರ ಹೋಗಂಗಿಲ್ಲ ಅಥವಾ ಲೇಟ್ ಬರೋ ಹಾಗಿಲ್ಲ, ಏನೇ ಕೆಲಸ ಇದ್ದರೂ ಅಷ್ಟರೊಳಗೆ ಮುಗಿಸ್ಕೋಬೇಕು ಅನ್ನೋದು, ಅಥವಾ ದೂರ ದೂರಗಳಿಗೆ ಏನಾದ್ರು ಕಾಂಪಿಟೇಷನ್ಗೆ ಇಲ್ಲ ಇಲ್ಲ ಕಳಿಸಲ್ಲ ಅಂತ ಹೇಳೋದು, ಅಥವಾ ಈವನ್ ಬರೀ ಗೊಂಬೆಗಳ ಜೊತೆ ಆಟ ಆಡುವಂಥ ಹೆಣ್ಮಕ್ಳಿಗೆ ನಾವು ಅವ್ರಿಗಿನ್ನೂ ಅವರ ಒಂದು ವರ್ಲ್ಡ್ ವ್ಯೂ, ಅವ್ರಿಗೇನು ಇಷ್ಟ ಕಷ್ಟಗಳು ಅದು ಡೆವಲಪ್ ಆಗೋಕ್ಕೆ ಮುಂಚೆನೇ ನಾವು ಅವ್ರಿಗೆ ಬರೀ ಪಿಂಕ್ ಕಲರು ಗೊಂಬೆಗಳನ್ನು ಹೆಣ್ಮಕ್ಳು ಡಾಲ್ಸ್ ಕೊಡುವಂಥದ್ದು, ಗಂಡು ಮಕ್ಳಿಗೆ ಏನದು ಗನ್ಸು ಕಾರ್ಸು ಕೊಡುವಂಥದ್ದು, ಹೆಣ್ಮಕ್ಳು ಗನ್ನು ಕಾರ್ ಇಟ್ಕೊಂಡು ಆಟ ಆಡಿದರೆ ಏ ನೀನು ಅದು ಆಡಬಾರ್ದು, ಇದು ತಗೋ ಗೊಂಬೆ ಅಂತ ಹೇಳೋದು.
ಹೌದು
ಮತ್ತು ಹೆಣ್ಮಕ್ಳಿಗೆ ಸ್ವಲ್ಪ ನಯ ನಾಜೂಕು ಕಲ್ತ್ಕೋ, ರಫ್ ಆ್ಯಂಡ್ ಟಫ್ ಇರಬೇಡ ಅನ್ನೋದು. ಅದೇ ಗಂಡು ಮಕ್ಕಳು ಹಾಗೆ ಬಿಹೇವ್ ಮಾಡಿದ್ರೆ ಎಷ್ಟು ರಫ್ ಆ್ಯಂಡ್ ಟಫ್ ಬೆಳೆದ್ರು ಒಳ್ಳೆಯದು ಅನ್ನೋ ಒಂದು ಮನೋಭಾವ. ಸೊ ಎಷ್ಟಿದ್ರು ನೀನು ಗಂಡನ ಮನೆಗೆ ಹೋಗಬೇಕು, ನಯ ನಾಜೂಕು ಕಲ್ತ್ಕೋ, ಧಡ್ಬಡ ಧಡ್ಬಡ ಮಾಡಬೇಡ, ಜೋರಾಗಿ ಮಾತಾಡಬೇಡ, ಜೋರಾಗಿ ನಗಬೇಡ.
ಹೌದು.
ಸೊ ಈ ಥರದ ಏನು ನಾವು ಬೆಳೆಸ್ತೀವಿ, ಅವುಗಳಿಗೆ ಎಲ್ಲೋ ಒಂದು ಫಂಕ್ಷನಾಲಿಟಿ ಇದ್ದರೂ they serve their own purpose in some way. But ಇವತ್ತು ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆ ಆಯಕಟ್ಟಿನ ಸ್ಥಾನಗಳನ್ನು ಪಡ್ಕೋವಾಗ ಮತ್ತು ಮುನ್ನುಗ್ಗುವಾಗ ಈ ಕೆಲವು ಬಿಹೇವಿಯರ್ಸು ಏನು ಮಾಡ್ಕೊಂಡು ಬಂದಿದ್ದರೆ ಅಥವಾ ಕಲ್ತ್ಕೊಂಡು ಬಂದಿದ್ದರೆ ಅದು ಬಾಧಕ ಆಗ್ತದೆ. ಯಾಕಂದರೆ ಇವತ್ತಿನ ಸಮಾಜದಲ್ಲಿ ಬೇಕಾಗಿರೋದು ಎಸರ್ಟಿವ್ನೆಸ್, ಎಸರ್ಟಿವ್ ಆಗಿರಬೇಕು. ಕೆಲವು ಕಡೆ ಎಲ್ಲೋ ಒಂದು ಕಡೆ ಅಗ್ರೆಸಿವ್ ಆಗೂ ಇರಬೇಕಾಗತ್ತೆ.
ಹೌದು.
ಹಾಗಾಗಿ ನಾವು ತುಂಬ ಸಾಫ್ಟಾಗಿ ಅವ್ರನ್ನ ಪ್ರೊಟೆಕ್ಟಿವ್ ಆಗಿ ಬೆಳೆಸ್ಬಿಟ್ಟು ನಂತರ ಆ ಒಂದು ವರ್ಕ್ ಫೋರ್ಸಲ್ಲಿ ಒಳ್ಳೆಯ ಸ್ಥಾನಗಳಿಗೆ ಆಕೆ ಅಲಂಕರಿಸಿದಾಗ ಸಾಫ್ಟಾಗಿರೋಕ್ಕಾಗಲ್ಲ ಆಕೆ. ಸೊ ತದ್ವಿರುದ್ಧ ಬೇಡಿಕೆಗಳಿರ್ತವೆ, ಅಂದರೆ ಈ ಥರ ಬಿಹೇವ್ ಮಾಡಿದ್ರೆ it is better for the career ಅನ್ನೋ ರೀತಿ.
ಹೌದು.
ಸೊ ಅದು ಒಂದು ಮುಳುವಾಗ್ತದೆ. ಹಾಗಾಗಿ ನಾವು ಬ್ಯಾಲೆನ್ಸಿಂಗ್ ಆಗಿ ಬೆಳೆಸಬೇಕಾಗತ್ತೆ ಮಕ್ಕಳನ್ನ. ಸೊ ಇನ್ನೂ ಒಂದು ಮಾತು ಮುಂದುವರೆದು ಹೇಳೋದಾದರೆ, ಈ ಏನು ಪ್ರಕೃತಿ ಇದೆಲ್ಲ ಸ್ವಲ್ಪ ಎಲ್ಲೋ ಒಂದು ಕಡೆ ಮಹಿಳೆಯರಿಗೆ ಅಷ್ಟು ಪೂರಕವಾಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.